Hi ನಮಸ್ಕಾರ, ನೀವು ನೋಡ್ತೀರಾ LightCricket YouTube Channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಈಗ ಬೆಂಗಳೂರು ಬುಲ್ಸ್ನ ಎಲ್ಲ ಮ್ಯಾಚ್ಗಳನ್ನ ಕೂಡ ಈಗ ರಿಲೀಸ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಎಲ್ಲ ಮ್ಯಾಚ್ಗಳನ್ನ ಕೂಡ ಯಾವ್ಯಾವ ಟೀಮ್ ವಿರುದ್ಧ ಅಂತ ಕೂಡ ಈಗ ನಾವು ಕೂಡ ನೋಡ್ಬೋದಾಗಿದೆ ಅಂತ ಹೇಳ್ಬೋದು. ಇನ್ನು ಮೊದಲನೇ ಮ್ಯಾಚ್ ಕಡೆ ನೋಡಿದ್ರೆ, ಮೊದಲನೇ ಮ್ಯಾಚ್ Bengaluru Bulls versus Puneri Paltan ಆಗಿದೆ ಅಂತ ಹೇಳ್ಬೋದು. ಮತ್ತೆ ಇದು ಕೂಡ ಹೈ ವೋಲ್ಟೇಜ್ ಆಗಿರೋದ್ರಿಂದ ಯಾವ ಯಾವ ಟೀಮ್ ಗೆಲ್ಲುತ್ತೆ ಅಂತ ಇನ್ನು ಕೂಡ ಪ್ರಿಡಿಕ್ಷನ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಇನ್ನು ಮತ್ತೆ ಈ ಸರಿ ಬೆಂಗಳೂರು ಬುಲ್ಸ್ನಲ್ಲಿ ಎಲ್ಲ ಯಂಗ್ಸ್ಟರ್ಗಳು ತುಂಬಿರೋದ್ರಿಂದ ಇಲ್ಲಿ ಯಾರು ಕೂಡ ಸ್ಟಾರ್ ಪ್ಲೇಯರ್ಗಳು ಕೂಡ ಇಲ್ಲ. ಆದ್ರಿಂದ ಇಲ್ಲಿ ಅನ್ನೋನ್ ಎಂಟಿಟಿ ಆಗಿರೋದ್ರಿಂದ ಇಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಮತ್ತೆ ಇಲ್ಲಿ ಪುಣೇರಿ ಪಲ್ಟನ್ ಕಡೆ ನೋಡಿದ್ರೆ ಎಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಅಂತ ಅಂತ ಆಟಗಾರರನ್ನ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದಾರೆ. ಮತ್ತೆ ರೈಡರ್ ಕಡೆ ಇಲ್ಲಿ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಮತ್ತೆ ಬೆಂಗಳೂರು ಬುಲ್ಸ್ ನಲ್ಲಿ ರೈಡಿಂಗ್ ನಲ್ಲಿ ಯಂಗ್ಸ್ಟರ್ ಗಳಿಂದ ತುಂಬ ತುಂಬಿಕೊಂಡಿದ್ದಾರೆ. ಇಲ್ಲಿ ಅಸ್ಲಾಂ ಆಗಿರ್ಬೋದು, ಮೋಹಿತ್ ಆಗಿರ್ಬೋದು, ಪಂಕಜ್ ಆಗಿರ್ಬೋದು, ಮತ್ತೆ ಸಚಿನ್ ಆಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಎಕ್ಸ್ಪೀರಿಯನ್ಸ್ ಆದಂತ ಆಟಗಾರರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇದು ಬೆಂಗಳೂರು ಬುಲ್ಸ್ ನ ಮೊದಲನೇ ಮ್ಯಾಚ್ ಆಗಿದೆ. ಇನ್ನು ಎರಡನೇ ಮ್ಯಾಚ್ ಡೆಲ್ಲಿ ವಿರುದ್ಧ ಇದೆ. ಮತ್ತೆ ಈ ಸಲ ರಿಲೀಸ್ ಮಾಡಿರೋದು ಜೈಪುರ್ ಮತ್ತೆ ವೈಜಾಗ್ ಅಂತ ಹೇಳ್ಬೋದು. ಮತ್ತೆ ವೈಜಾಗ್ ಅಲ್ಲಿ ಫಸ್ಟ್ ಗೆ ನಡೆದ್ರೆ, ಇನ್ನು ಜೈಪುರಲ್ಲಿ ಸೆಕೆಂಡ್ ಪಾರ್ಟ್ ಅಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಮತ್ತೆ ವೈಜಾಗ್ ಅಲ್ಲಿ ಮೊದಲನೇ match Telugu Titan versus Tamil Thalaivas ವಿರುದ್ಧ ನಡೀತಾ ಇದೆ. ಮತ್ತೆ ಪವನ್ ಶೆರಾವತ್ ಅವರು ಹಳೆ ಫ್ರಾಂಚೈಸಿ ವಿರುದ್ಧ ಈಗ ಆಡ್ಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇನ್ನು ಬೆಂಗಳೂರು ಬುಲ್ಸ್ ಕಡೆ ನೆಕ್ಸ್ಟ್ ಮ್ಯಾಚ್ ನೋಡೋದಾದ್ರೆ, ನೆಕ್ಸ್ಟ್ ಮ್ಯಾಚ್ ದಬಂಗ್ ಡೆಲ್ಲಿ ವಿರುದ್ಧ ಇದೆ ಅಂತ ಹೇಳ್ಬೋದು. ಮತ್ತೆ ಅದಾದ ನಂತರ you Mumba ಮೇಲೆ ಇದೆ, ಮತ್ತೆ ಪಾಟ್ನಾ ವಿರುದ್ಧ ಕೂಡ ಇದೆ ಅಂತ ಹೇಳ್ಬೋದು. ಮತ್ತೆ ಅದಾದ ನೆಕ್ಸ್ಟ್ ಹರಿಯಾಣ ಸ್ಟೀಲರ್ಸ್ ಕೂಡ ವಿರುದ್ಧ ವೈಜಾಗ್ ನಲ್ಲಿ ನಡೆಯುತ್ತೆ. ಮತ್ತೆ ಇದು ಪಾರ್ಟ್ ಒನ್ ನಲ್ಲಿ ನಡೆಯುವಂತ ಎಲ್ಲ ಮ್ಯಾಚ್ಗಳು ಅಂತ ಹೇಳ್ಬೋದು ಬೆಂಗಳೂರು ಬುಲ್ಸ್ ವಿರುದ್ಧ. ಮತ್ತೆ ಸೆಕೆಂಡ್ ಮ್ಯಾಚ್ ಬಂದು ಸೆಕೆಂಡ್ ಸೆಪ್ಟೆಂಬರ್ ಇದೆ. ಅದು ಕೂಡ ಏಳು ಗಂಟೆಗೆ ಮ್ಯಾಚ್ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಟೈಮಿಂಗ್ಸ್ ಕೂಡ ಈಗ ಅನೌನ್ಸ್ ಕೂಡ ಆಗಿದೆ. ಇನ್ನು ಮೊದಲನೇ ಮ್ಯಾಚ್ ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ, ಇನ್ನು ಎರಡನೇ ಮ್ಯಾಚ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇದ್ರ ಫುಲ್ ಅಪ್ಡೇಟ್ ಕೂಡ ಹೀಗೆ ಸಂಪೂರ್ಣವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಬರ್ತೀನಿ ಅಂತ ಹೇಳ್ಬೋದು. ಮತ್ತೆ ಈ ವಿಡಿಯೋದಲ್ಲಿ ಕೂಡ ನೋಡೋದಾದ್ರೆ, ಈ ವಿಡಿಯೋದಲ್ಲಿ ಮತ್ತೆ ಬೆಂಗಳೂರು ಬುಲ್ಸ್ ಅವರು ಈಗ ನೆಕ್ಸ್ಟ್ ಮ್ಯಾಚ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಮ್ಯಾಚು ತೆಲುಗು ವರ್ಸಸ್ ತಮಿಳು ವಿರುದ್ಧ, ಅದು ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ಇದು ಒಂಬತ್ತು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇವೆಂಟ್ ಮೊದಲನೇ ಮ್ಯಾಚ್ ಆಗಿರೋದ್ರಿಂದ ಅದು ಕೂಡ ತಡವಾಗಿ ಕೂಡ ಸ್ಟಾರ್ಟ್ ಆಗುವಂತ ಚಾನ್ಸಸ್ ಕೂಡ ಇದೆ. ಮತ್ತೆ ಬೆಂಗಳೂರು ಬುಲ್ಸ್ ಅವರು ಯಂಗ್ಸ್ಟರ್ ಗಳಿಂದ ತುಂಬಿರೋದ್ರಿಂದ ಯಾವ ಪ್ಲೇಯರ್ಗಳು ಆಡ್ತಾರೆ ಅಂತ ಗೊತ್ತಿಲ್ಲ. ಇನ್ನು ರೈಡರ್ಸ್ಗಳು ಕೂಡ ಯಾರು ಕೂಡ ಅಲ್ಲಿ ಗುರುತಿಸ್ಕೊಳ್ಳೋ ಆಟಗಾರರು ಕೂಡ ಇಲ್ಲ. ಆದ್ರಿಂದ ಯಾರು ಯಾವ ಪ್ಲೇಯರ್ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಮತ್ತೆ ಯಾರು ವಿನ್ ಆಗ್ತಾರೆ ಅಂತ ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಮತ್ತೆ ಪುಣೇರಿ ಕಡೆ ನೋಡಿದ್ರೆ ಪುಣೇರಿ ಪಲ್ಟನ್ ಅವರು ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಅದರಲ್ಲಿ ಈಗ ಅದರಿಂದನೇ ಬಂದಂತ ಬಿ ಸಿ ರಮೇಶ್ ಅವರು ಯಾವ ತರ ಈಗ ಬೆಂಗಳೂರು ಬುಲ್ಸ್ ನ ಟ್ರೈನ್ ಅಪ್ ಮಾಡಿದ್ದಾರೆ ಅಂತ ಕೂಡ ಕಾದ್ ನೋಡಬೇಕಾಗಿದೆ. ಮತ್ತೆ ಇದೇ ತರ ಇನ್ನೂ ಅಪ್ಡೇಟ್ಗಳು ಕೂಡ ಪಿ ಕೆ ಎಲ್ ಬಗ್ಗೆ ಕೂಡ ಅಪ್ಡೇಟ್ ಕೂಡ ಬರ್ತಾ ಇರ್ತವೆ. ಮತ್ತೆ ಬೆಂಗಳೂರು ಬುಲ್ಸ್ ಬಗ್ಗೆ ಕೂಡ ಇನ್ನೂ ಅಪ್ಡೇಟ್ ಕೂಡ ಬರ್ತಾ ಇರ್ತವೆ ಅಂತ ಹೇಳ್ಬೋದು. ಮತ್ತೆ ಅದ್ರ ಬಗ್ಗೆ ಇನ್ನೂ ಕೂಡ ಅಪ್ಡೇಟ್ ಬೇಕು ಅಂದ್ರೆ ಇನ್ನು ಕಮೆಂಟ್ ನಮ್ಮ ಚಾನಲ್ಗೆ ಹಂಗೆ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತೆ ವಿಡಿಯೋಗೆ ಕೂಡ ಲೈಕ್ ಮಾಡಿ. ಇನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬೆಂಗಳೂರು ಬುಲ್ಸ್ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡಿ.